ಕಾಲ್ ಸೂಪ್ ಬೇಕು ಅಂತ, ಇನ್ನೊಬ್ಬ ನನಗೆ ಬೋಟಿ ಬೇಕು ಅಂತ, ಇನ್ನೊಬ್ಬ ನನಗೆ ಇದು ಬೀಗ್ರೂಟನ ಇಲ್ಲ ಸಾಹಿತ್ಯ ಸಮ್ಮೇಳನ? ಇದು ಮಿಲಿಟರಿ ಹೋಟ್ಲಲ್ಲಿ ಊಟ ಮಾಡಕ್ ಬಂದಿದ್ದೀರೋ ಇಲ್ಲ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿದ್ದೀರೋ? ಸಾಹಿತ್ಯದ ರಸದೌತಣ ಬೇಕೋ ಇಲ್ಲ ಬೋಟಿ ಗಲೀಜ ಕಾಲ್ ಸೂಪ್ ಬೇಕಾ ನಿಮಗೆ? ಅರವಿಂದ್ ಶರ್ಮಾ, ಸಾಮಾಜಿಕ ಚಳವಳಿಗಾರ. ಇವತ್ತು ಒಂದು ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇದೆ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟದ ವಿಚಾರ. ಇದೇನು ಬೀಗರ ಔತಣಕ್ಕೆ ಮಾಡಕ್ಕೆ ಬರ್ತಾ ಇದ್ದೀರೋ ಇಲ್ಲಾಂದ್ರೆ ಸಾಹಿತ್ಯ ಸಮ್ಮೇಳನಕ್ಕೆ ಬರ್ತಾ ಇದ್ದೀರೋ? ಇವತ್ತು ಒಂದಷ್ಟು ಜನ ವಿರೋಧಕ್ಕೋಸ್ಕರ ವಿರೋಧ ಮಾಡುವಂಥದ್ದು ಆಯಿತಾ. ವಿರೋಧ ಮಾಡಿದ್ರೆ ನನ್ನ ಐಡೆಂಟಿಟಿ ಜಾಸ್ತಿ ಆಗುತ್ತೆ ಆ ವಲಯದಲ್ಲಿ ಅಂತ ವಿರೋಧ ಮಾಡುವಂಥದ್ದು ಇವತ್ತು ಅವ್ರಿಗೆ ಒಂದು ಮಾನಸಿಕ ರೋಗವಾಗಿ ಎದ್ದು ಕಾಣ್ತಾ ಇದೆ. ಇವತ್ತು ನಾನು ಸ್ಪಷ್ಟೀಕರಣ ಕೊಡೋದಕ್ಕೆ ಬಯಸ್ತೀನಿ. ಇವತ್ತು ಬಾಡೂಟ ಏನು ಈ ಕಡೆ ಭಾಗದಲ್ಲಿ ಮೈಸೂರು, ಹಳೆ ಮೈಸೂರು ಭಾಗದಲ್ಲೇ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಬಾಡು ಅಂತಾರೆ ಮಾಂಸಕ್ಕೆ. ಉತ್ತರ ಕರ್ನಾಟಕದಲ್ಲಿ ಗೊತ್ತಾಗೋದಿಲ್ಲ ಈ ಪದಗಳು, ಆಮೇಲೆ ಕರಾವಳಿ ಪ್ರದೇಶದಲ್ಲಿ ಗೊತ್ತಾಗೋದಿಲ್ಲ ಮಾಂಸದೂಟ. ಈ ಮಾಂಸದೂಟದ ಬಗ್ಗೆ ನೀವು ಇಷ್ಟೊಂದು ದೊಡ್ಡದಾಗಿ ದೊಡ್ಡ ಪ್ರಪಗಂಡ ಮಾಡ್ಕೊಂಡು ನೀವು ಓಡಾಡ್ತಿದ್ದೀರಲ್ಲ ಕೆಲವರು ಸಾಹಿತ್ಯಾಸಕ್ತರು ಮತ್ತು ನಾವು ಚಳುವಳಿಗಾರರು ಅಂತನ್ನೋರು ಮಂಡ್ಯದಲ್ಲಿ. ಇವತ್ತು ಈ ಬಾಡೂಟದ ವಿಚಾರವಾಗಿ ನೀವು ಸಾಹಿತ್ಯ ಸಮ್ಮೇಳನ ವಿರೋಧ ಮಾಡ್ತಿದ್ರು ಇಲ್ಲಾಂದರೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನ ವಿರೋಧ ಮಾಡೋದಕ್ಕೆ ಇದನ್ನು ಮಾಡ್ತಾ ಇದ್ದೀರೋ ಅನ್ನೋದು ಜಗಜ್ಜಾಹೀರಾಗಿರುವಂಥ ವಿಚಾರ ಆಯಿತಾ. ನೀವು ನಿಮ್ಮ ಅಜೆಂಡಾನೇ ಬೇರೆ ಇದೆ. ನೀವು ಹಂಗೆ ಮಾಡ್ಕೊಳ್ಳಂಗಿದ್ರೆ ಮನೆಯಲ್ಲಿ ಊಟ ಮಾಡ್ಕೊಂಡು ಬನ್ನಿ ಒಂದು. ಎರಡನೇದು, ಈ ಮಾಂಸಾಹಾರವನ್ನು ಈ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಏನಕ್ಕೆ ಇದನ್ನು ಔಚಿತ್ಯ ಅಲ್ಲ ಅಂತ ಹೇಳುವಂಥದ್ದು ಚರ್ಚೆ ಆಗಬೇಕಾಗಿದೆ. ಏನಕ್ಕೆ ಔಚಿತ್ಯ ಅಲ್ಲ? ಈಗ ಯಾರೋ ಒಂದು ವೈಯಕ್ತಿಕವಾದಂಥ ಒಂದು ಸಭೆ ಸಮಾರಂಭಗಳನ್ನು ಮಾಡ್ತಾರೆ, ಅಲ್ಲಿ ಅವ್ರಿಗೆ ಇಷ್ಟ ಬಂದಂಥ ಆಹಾರ ಪದ್ಧತಿಯನ್ನು ರೂಢಿಸ್ಕೋತಾರೆ. ಈಗ ಮಂಡ್ಯದಲ್ಲಿ ಬಾಡೂಟನೇ ಒಂದು ಪ್ರಮುಖವಾಗಿದೆ ಅಲ್ಲ ಸ್ವಾಮಿ, ಬರೀ ಮಂಡ್ಯದಲ್ಲಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಷ್ಟೋ ಜಿಲ್ಲೆಗಳಲ್ಲಿ ಮಾಂಸಾಹಾರವನ್ನು ಒಪ್ಕೊಂಡಿರ್ತಕ್ಕಂಥದ್ದು ಗೊತ್ತಿರುವಂಥ ವಿಚಾರ, ಬರೀ ಮಂಡ್ಯದಲ್ಲಲ್ಲ. ಆದರೆ ನೀವು ಮಂಡ್ಯದಲ್ಲಿರ್ತಕ್ಕಂಥ ರಾಗಿ ಮುದ್ದೆಯನ್ನು ಉಣಬಡಿಸ್ಬೇಕು, ಉತ್ತರ ಕರ್ನಾಟಕದಲ್ಲಿರೋ ರೋಟಿಯನ್ನು ಉಣಬಡಿಸ್ಬೇಕು, ಸಾತ್ವಿಕವಾದಂಥ ಆಹಾರವನ್ನು ಉಣಬಡಿಸ್ಬೇಕು ಅಂತ ಇವತ್ತು ಸಾಹಿತ್ಯ ಸಮ್ಮೇಳನಕ್ಕೆ ಬಂದಂಥ ಸಂದರ್ಭದಲ್ಲಿ ಹೊಟ್ಟೆ ಹಸಿಬಾರ್ದು, ಒಂದಷ್ಟು ಆ ಪ್ರಾಕಾರದ ಶೈಲಿಯನ್ನು ಅವ್ರಿಗೆ ಉಣಬಡಿಸ್ಬೇಕು ಅಂತ ಮಾಡ್ತಾರೆ. ಸಾಹಿತ್ಯದ ಸವಿರುಚಿಯನ್ನು ದೇಹಕ್ಕೆ, ಮನಸ್ಸಿಗೆ, ಬುದ್ಧಿಶಕ್ತಿಗೆ ಕೊಡುವಂಥದ್ದನ್ನು ಮತ್ತು ನಾಗರಿಕ ಸಮಾಜದಲ್ಲಿ ಪ್ರಬುದ್ಧರಾಗಿ ಬೌದ್ಧಿಕ ದಿವಾಳಿತನ ಹೋಗಿ, ಸಾಮಾಜಿಕ ದಾರಿದ್ರ್ಯತನ ಹೋಗಿ ಬದುಕಬೇಕು ಅನ್ನೋದಕ್ಕೆ ಸಾಹಿತ್ಯ ಸಮ್ಮೇಳನಗಳನ್ನು ಹಾಗೂ ಹಲವಾರು ಕಾರ್ಯಕ್ರಮಗಳನ್ನು ಸರ್ಕಾರ ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಯವರು ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನೀವು ಖಾಸಗಿ ಸಭೆ ಸಮಾರಂಭಗಳಲ್ಲಿ ನಿಮ್ಗೇನು ಬೇಕೋ ಊಟಗಳನ್ನು ಮಾಡ್ಕೊಳ್ಳಿ. ಇವತ್ತು ಹೇಳ್ತೀರಾ ಮಂಡ್ಯದಲ್ಲಿ ಬಾಡು ಊಟ ಮಾಡ್ತಕ್ಕಂಥವ್ರು, ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ಆದರೆ ಕೋಳಿ ಹೊಡೀರಿ ಆಯಿತಾ ನಿಮ್ಮ ಪ್ರಕಾರ. ಕೊಡಗಿನಲ್ಲಿ ಸಾಹಿತ್ಯ ಸಮ್ಮೇಳನ ಆದರೆ ಹಂದಿ ಹೊಡಿಲಿ. ಇನ್ನೊಂದು ಕಡೆ ಸಾಹಿತ್ಯ ಸಮ್ಮೇಳನ ಆಯಿತು ಅಂತಂದ್ರೆ ನಾವು ಇದು ಗೋಮಾಂಸ ಭಕ್ಷಕರು ಅಂತ ಅದು ಗೋವನ್ನು ಸಾಯಿಸುವಂಥ ಕೆಲಸಗಳನ್ನ ಮಾಡಿ. ನಮ್ಮ ಆಹಾರ ಸ್ವಾತಂತ್ರ್ಯ ಅಲ್ಲ ಸ್ವಾಮಿ, ಆಹಾರ ನಿಮ್ಮ ಸ್ವಾತಂತ್ರ್ಯ ಹಕ್ಕು, ನಾವು ಅದ್ರ ಬಗ್ಗೆ ವಿರೋಧ ಮಾಡ್ತಾ ಇಲ್ಲ. ನಿಮ್ಮ ಮನೆಗಳಿಗೆ ಸೀಮಿತ ಮಾಡ್ಕೊಳ್ಳಿ, ನಿಮ್ಮ ಖಾಸಗಿ ಸಮಾರಂಭಗಳಿಗೆ ಸೀಮಿತ ಮಾಡ್ಕೊಳ್ಳಿ. ಮೈಸೂರಲ್ಲೂ ಕೂಡ ದಸರಾ ಸಮಯದಲ್ಲಿ ಕಲಾಮಂದಿರದಲ್ಲಿ ಇಂಥ ಒಂದು ಪದ್ಧತಿಯನ್ನು ರೂಢಿಸ್ಕೊಂಡು ಬರುವಂಥ ಕೆಲಸಗಳನ್ನ ಮಾಡಿದ್ರು. ಸಾಂಪ್ರದಾಯಿಕವಾಗಿ ನಡೆಯುವಂಥ ಕಾರ್ಯಕ್ರಮಗಳು, ಸಾಹಿತ್ಯ ಸಮ್ಮೇಳನ, ದಸರಾ, ಸರ್ಕಾರದ ಸಮ್ಮೇಳನಗಳಲ್ಲಿ, ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಸಾತ್ವಿಕವಾದಂಥ ಆಹಾರವನ್ನ ಕೊಡುವಂಥದ್ದು ಸಂಪ್ರದಾಯ. ಈಗ ಉದಾಹರಣೆಗೆ ಮಾಂಸದೂಟದಲ್ಲಿ ಕೊಲೆಗಳಾಗಿದೆಯೋ, ಒಂದು ಪೀಸ್ ಕಮ್ಮಿ ಆಗಿದೆ ಅಂತ, ಸಸ್ಯಾಹಾರ ಊಟದಲ್ಲಿ ಕೊಲೆಗಳಾಗಿದೆಯೋ, ಹೊಡೆದಾಟಗಳ ಮಾಂಸಾಹಾರ ಊಟದಲ್ಲಿ ಹೆಚ್ಚು ಹೊಡೆದಾಟ ಆಗಿರುವಂಥ, ನನಗೊಂದು ಪೀಸ್ ಕಮ್ಮಿ ಹಾಕಿದ್ರು ಅಂತ, ಇದೆಲ್ಲರಿಗೂ ಗೊತ್ತಿರುವಂಥದ್ದು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕು ಅಂದ್ರೆ, ಮಾಂಸಾಹಾರ ಊಟ ಮಾಡೋದಕ್ಕೆ ಬರ್ತಕ್ಕಂಥವ್ರು ಬಹುತೇಕ, ಎಲ್ಲರೂ ಅಲ್ಲ, ಎಲ್ಲರ ಮೇಲೂ ಹೇಳ್ತಿಲ್ಲ, ಬಹುತೇಕ ಡ್ರಿಂಕ್ಸ್ ಮಾಡ್ಕೊಂಡು ಬರುವಂಥ ಕೆಲಸಗಳನ್ನ ಮಾಡ್ತಾರೆ. ನಾವು ಚೆನ್ನಾಗಿ ಊಟ ಮಾಡಬೇಕು ಅಂತ, ಇದು ಎಲ್ಲರಿಗೂ ಗೊತ್ತಿರುವಂಥದ್ದು. ಬೀಗರ ಔತಣಕ್ಕೆ ಬರ್ಬೇಕಾದ್ರೆ ಎಷ್ಟೋ ಜನ ಡ್ರಿಂಕ್ಸ್ ಮಾಡ್ಕೊಂಡು ಬರ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅಂತಂದ್ರೆ, ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ, ಗಾಂಜಾ ಸೇತ್ಕೊಂಡು ಮಾಂಸಾಹಾರ ಊಟಕ್ಕೂ ಬರುವಂಥದ್ದು ಒಂದಷ್ಟು ಜನ ರೂಢೀಕೃತ ಮಾಡ್ಕೊಂಡು ಬಂದಿರುವಂಥದ್ದು. ಹಿಂಗೆಲ್ಲ ಅಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ ಕೆಲವೊಂದಷ್ಟು ಜನ ಮಾಂಸಾಹಾರ ಸಿಗುತ್ತೆ ಅಂತ ಬರೋದಕ್ಕೆ ಹೋಯ್ತು ಅಂತಂದ್ರೆ ಅದು ಸಾಹಿತ್ಯ ಸಮ್ಮೇಳನ ಆಗಿರ್ತದೋ, ಇಲ್ಲಾಂದ್ರೆ ಅದೇನಾಗಿರುತ್ತದು? ವ್ಯಸನಿಗಳು ಬಂದಂಗಾಗುತ್ತೋ, ಇಲ್ಲಾಂದ್ರೆ ಸಾಹಿತ್ಯಾಸಕ್ತರು ಬಂದಂಗಾಗುತ್ತೋ? ನೀವು ಇಲ್ಲಿ ಅಲ್ಲಿರ್ತಕ್ಕಂಥವ್ರು ನನ್ನ ಅವರವರ ವೈಯಕ್ತಿಕ ವರ್ಚಸ್ಸನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಏನೋ ಒಂದು ಇಶ್ಯೂ ತಗೊಂಡು ಬಂದ್ಬಿಟ್ಟು ಪ್ರೊಪಗಂಡ ಇಟ್ಕೊಂಡು ನಾವು ವಿರೋಧ ಮಾಡುವಂಥದ್ದು ಎಲ್ಲೂ ಸರಿಯಲ್ಲ. ಇಂಥ ನೀವು ಏನು ಸಂಸ್ಕಾರ, ಏನು ಸಂಸ್ಕೃತಿಯನ್ನ ಇಟ್ಕೊಂಡಿದ್ದೀರಲ್ಲ, ನೀವು ವಿರೋಧ ಮಾಡುವಂಥ ಸಂಸ್ಕೃತಿಯನ್ನ, ಇದನ್ನ ಇಲ್ಲಿಗೆ ಬಿಡಿ. ಇದನ್ನ ಚರ್ಚೆಯಾಗಿರ್ಬೇಕು ಹೊರತುವೆ ಯಾರಿಗೂ ಹಾನಿಕಾರಕ ಆಗಬಾರ್ದು. ಸಾಹಿತ್ಯ ಸಮ್ಮೇಳನ ಸಾತ್ವಿಕವಾಗಿ ನಡೆಯುವಂಥದ್ದು, ಆಯ್ತಾ? ಸಾತ್ವಿಕವಾದಂಥ ಆಹಾರವನ್ನು ಕೊಡ್ತಾರೆ, ನಿಮ್ಮ ಮನೆಗಳಲ್ಲಿ ಊಟ ಮಾಡ್ಕೊಳ್ಳಿ. ದಸರಾದಲ್ಲೂ ಕೂಡ ಇದನ್ನು ಮಾಡಬೇಡಿ, ಸಾಹಿತ್ಯ ಸಮ್ಮೇಳನದಲ್ಲೂ ಕೂಡ ಇದನ್ನು ಮಾಡಬೇಡಿ, ಆಯ್ತಾ? ಇದೇನು ಬೀಗರ ಔತಣಕ್ಕೆ ಹೋಗ್ತಾ ಇಲ್ಲ ಯಾರುವೆ, ಆಯ್ತಾ? ನಿಮಗೆ ವೆಜಿಟೇರಿಯನ್ ಅಡುಗೆ ಮಾಡ್ತೀನಿ ಅಂತಂದರೆ, ನಾನ್ ವೆಜಿಟೇರಿಯನ್ ಅಡುಗೆ ಮಾಡ್ತೀನಿ ಅಂದರೆ 3 ಪಟ್ಟು ಹೆಚ್ಚಾಗುತ್ತೆ ನಾನ್ ವೆಜಿಟೇರಿಯನ್ ಅಡುಗೆ ಮಾಡ್ತೀನಿ ಅಂತಂದರೆ ಅದಕ್ಕೆ ತಗುಲುವಂಥ ವೆಚ್ಚಗಳು. ಇಷ್ಟೆಲ್ಲ ಸಮಸ್ಯೆಗಳನ್ನು ಅಲ್ಲಿ ಬಂದಿರತಕ್ಕಂಥ ಒಬ್ಬ ನನಗೆ ಹೇಳ್ತಾನೆ ನನಗೆ ಕಾಲು ಸೂಪ್ ಬೇಕು ಅಂತ, ಇನ್ನೊಬ್ಬ ನನಗೆ ಬೋಟಿ ಬೇಕು ಅಂತ, ಇನ್ನೊಬ್ಬ ನನಗೆ ಇದನ್ನು ಇನ್ನೊಂದು ಬೇಕು ಅಂತ, ಇನ್ನೊಬ್ಬ ನನಗೆ ಮತ್ತೊಂದು ಬೇಕು ಅಂತ, ಎಲ್ಲದನ್ನು ಎಲ್ಲಿಂದ ಕೊಡೋಕ್ಕಾಗುತ್ತೆ? ನೀವೊಂದು ಒಂದು ಒಂದು ಟೈಮ್ ಟೇಬಲ್ ಮಾಡೋಕ್ಕಾಗುತ್ತೆ ಅವ್ರಿಗೆ? ನಾಳೆ ಇನ್ನೊಂದು ಕೇಳ್ತಾರೆ, ಮತ್ತೊಂದು ಕೇಳ್ತಾರೆ ಅದ್ರ ಜೊತೆಗೆ.
ಏನಕ್ಕೆ ಇದನ್ನೆಲ್ಲದನ್ನು ಮಾಡುವಂಥದ್ದು? ಆಯಿತಾ? ಇದು ಸಾತ್ವಿಕವಾದಂತಹ ಕಾರ್ಯಕ್ರಮಗಳು. ಇದರಲ್ಲಿ ನೀವು ಈ ರೀತಿ ನಡವಳಿಕೆಯನ್ನು ನಡ್ಕೋಬೇಡಿ. ಇದು ಶಿಸ್ತುಬದ್ಧಂಥ ಕಾರ್ಯಕ್ರಮ, ಸಮಾಜಕ್ಕೆ ಕೊಡುಗೆ ಕೊಡುವಂಥ ಕಾರ್ಯಕ್ರಮಗಳು. ಹಾಗಾಗಿ ಇಲ್ಲಿ ಸಾತ್ವಿಕವಾದಂಥ ವೆಜಿಟೇರಿಯನ್ ಆಹಾರಗಳನ್ನು ಉಣಬಡಿಸ್ಬೇಕು. ಹಾಗೂ ಸಾಹಿತ್ಯದಲ್ಲಿ ನೀವು ಆಸಕ್ತಿ ಇದ್ದವರು ಸಾಹಿತ್ಯದ ಪ್ರಾಕಾರಗಳನ್ನು, ಸಾಹಿತ್ಯದ ಮಜಲುಗಳನ್ನು, ಸಾಹಿತ್ಯದ ಒಂದು ರಸದೌತಣವನ್ನು ಸವಿಯೋದಕ್ಕೆ ಬನ್ನಿ ಇಲ್ಲಿಗೆ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ. ಒಳ್ಳೆ ಊಟ ಇದೆ, ತಿಳಿ ಸಾಂಬಾರು, ಒಳ್ಳೆ ಮುದ್ದೆ ಕೊಡ್ತಾರೆ. ಇದಕ್ಕಿಂತ ಇನ್ನೇನು ಬೇಕು ನಿಮಗೆ ಮೂರೊತ್ತು ಊಟ ಮಾಡೋದಕ್ಕೆ? ಮನೆಗೆ ಹೋಗಿ ನೀವು ಊಟ ಮಾಡ್ಕೊಂಡು ಬನ್ನಿ. ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಇದು ರೈಟ್ ನ್ಯೂಸ್.